ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹುತೇಕ ಧರ್ಮಗಳು ಸನ್ಯಾಸತ್ವಕ್ಕೆ ಆದ್ಯತೆಯನ್ನು ನೀಡಿದರೆ, Lingayat Dharma ದಾಂಪತ್ಯ ಸಂಸ್ಕೃತಿಗೆ ಪ್ರಧಾನ ಸ್ಥಾನವನ್ನು ನೀಡಿದ ಧರ್ಮ. ಆಧ್ಯಾತ್ಮಿಕ ಸಾಧನೆಗೂ ವೈರಾಗ್ಯಕ್ಕೂ ಗಂಟು ಹಾಕದೆ ಸಂಸಾರದ ಸಹಜತೆಯನ್ನು ಮಾನ್ಯ ಮಾಡಿದ್ದು ಈ ಧರ್ಮದ ವಿಶೇಷ ಅಂತ ಹೇಳ್ಬೋದು. ಹೆಣ್ಣು ಇಲ್ಲಿ ಮಾಯೆ ಅಲ್ಲ, ಕಾಮದ ಬೊಂಬೆಯೂ ಅಲ್ಲ, ಹೊನ್ನು ಮಣ್ಣಿನ ಸಾಲಿನಲ್ಲಿ ಬರ್ತಕ್ಕಂಥ ಆಮಿಷವಲ್ಲ, ಕೀಳರಿಮೆಯಿಂದ ಹಿಡಿಯಾಗಿ ಬದುಕುತ್ತಿದ್ದ ಶೂದ್ರಳಲ್ಲ, ಗಂಡನ ಆಜ್ಞೆಗೆ ತಲೆಯಾಡಿಸುತ್ತಾ ಜೀವನ ಸವೆಸಬೇಕಾದಂತಹ ಗುಲಾಮಳೂ ಅಲ್ಲ. ಹೆಣ್ಣು ಬಿಟ್ಟು ಲಿಂಗವನೊಲಿಸಬೇಕೆಂಬರು ಹೆಣ್ಣಿಗೆಯೂ ಲಿಂಗಕ್ಕೆಯೂ ವಿರುದ್ಧವೇ ಎಂದು ಗಜೇಶ ಮಶಣಯ್ಯಗಳ ಪುಣ್ಯಸ್ತ್ರೀ ಪ್ರಶ್ನಿಸಿದ ವೈಚಾರಿಕ ಧರ್ಮ Lingayat Dharma. ಸಮಾಜದಲ್ಲಿ ಗಂಡು ಹೆಣ್ಣಿನ ಸ್ಥಾನಮಾನವನ್ನ ಸರಿ ಸಮನಾಗಿ ಕಂಡ ಶರಣ ಧರ್ಮವು ದಾಂಪತ್ಯದ ಅನಿವಾರ್ಯತೆಯನ್ನು, ಅಗತ್ಯತೆಯನ್ನು ನಿರಂತರವಾಗಿ ಎತ್ತಿ ಹಿಡಿಯುತ್ತಾ ಬಂತು. ಶರಣ ಬಂಧುಗಳೇ, ಇಷ್ಟೆಲ್ಲ ನಾನು ಯಾಕೆ ಪೀಠಿಕೆ ಆಗ್ತಿದ್ದೇನೆ ಅಂತಂದ್ರೆ, ಇವತ್ತು ಒಂದು ಅಪರೂಪದಲ್ಲಿ ಅಪರೂಪವಾದಂತಹ ಶರಣ ದಂಪತಿಗಳನ್ನು ನಾನು ನಿಮಗೆ ಪರಿಚಯ ಮಾಡ್ತೇನೆ. ಇವತ್ತು ನಾನು ನಿಮಗೆ ಹೇಳಲು ಹೊರಟಿರ್ತಕ್ಕಂತಹ ಆ ಅಪರೂಪದ ದಂಪತಿಗಳು ಬೇರೆ ಯಾರೂ ಅಲ್ಲ, ಅವರೇ ಕಾಶ್ಮೀರ ನಗರದ ಅರಸು Mahadeva Bhoopala ಮತ್ತು ಆತನ ಪತ್ನಿ Gangadevi ಯವರು. ಬಸವಣ್ಣನವರ ಕ್ರಾಂತಿಕಾರಕ ವಿಚಾರಗಳಿಗೆ, ವಿಶಿಷ್ಟ ಚಿಂತನೆಗಳಿಗೆ ಮನಸೋತು ಅಂದು Kalyana ವನ್ನು ಸೇರಿದ ಬಳಗ ಬಹುದೊಡ್ಡದಿತ್ತು. ಹಾಗೆ ಬಂದವರಲ್ಲಿ ಕಾಶ್ಮೀರದ ಅರಸು Mahadeva Bhoopala ಮತ್ತು ಆತನ ಧರ್ಮಪತ್ನಿ Gangadevi ಪ್ರಮುಖರು. ಭೋಗ ಭಾಗ್ಯಗಳ ಅರಸೊತ್ತಿಗೆಯನ್ನ ಬಿಟ್ಟು ಸಾಮಾನ್ಯರಂತೆ ಸರಳವಾಗಿ ಬದುಕಲು ಹೊರಡುವುದೆಂದರೆ ಅದೊಂದು ಅಸಾಮಾನ್ಯ ನಡಿಗೆಯೇ ಸರಿ. ಅಧಿಕಾರದ ಸ್ಥಾನವನ್ನು ತೊರೆದು ಶ್ರಮದ ಬದುಕಿಗೆ ಮೈಯೊಡ್ಡಲು ದೊಡ್ಡ ಮನಸ್ಥೈರ್ಯವೇ ಬೇಕು. ಸೇವಕ ಸಿಬ್ಬಂದಿಯ ಸಕಲ ಸವಲತ್ತುಗಳನ್ನು, ಐಷಾರಾಮಿ ಸುಖವನ್ನು ತೊರೆದು Kalyana ಕ್ಕೆ ಒಬ್ಬ ಸಾಮಾನ್ಯ ಮನುಷ್ಯರಂತೆ ಪ್ರವೇಶಿಸುವ ರಾಜ ಮತ್ತು ರಾಣಿಯರ ದಿಟ್ಟತನ, ತ್ಯಾಗ ನಿಜಕ್ಕೂ ಅಚ್ಚರಿಯನ್ನ ಹುಟ್ಟಿಸುವಂಥದ್ದು. Kalyana ಕ್ಕೆ ಹೊರಟ ನಿಂತ ತಂದೆ ತಾಯಿಯರನ್ನ ಯುವರಾಜ ಲಿಂಗಾರತಿ ಕೇಳ್ತಾನೆ. ಅಮ್ಮ ಅಪ್ಪನನ್ನ ಮುಂದೆ ನಿಂತ್ಕೊಂಡು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾನೆ, ಇಲ್ಲೇ ಇದ್ದುಕೊಂಡು Kalyana ದ ಶರಣ ತತ್ವವನ್ನು ನೀವು ಪಾಲಿಸ್ಬೋದಲ್ವಾ, ಅಲ್ಲಿಗೆ ಹೋಗ್ಬೇಕಾ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ರಾಜಮಾತೆ Gangadevi ಯವರು ಹೇಳ್ತಾರೆ, ಪಾಲಿಸಬಹುದು ಕಂದ, ಆದರೆ ಬೀಜವು ಬರೀ ಬೀಜವಾಗಿಯೇ ಶುಷ್ಕವಾದ ಮಣ್ಣಿನಲ್ಲಿ ಬಿದ್ದೋಗ್ಬಿಟ್ರೆ ಅದು ತನ್ನ ಅಸ್ತಿತ್ವವನ್ನು ಕಳ್ಕೊಂಡ್ಬಿಡ್ತದೆ. ಅದೇ ಬೀಜ ಕುಡಿ ಒಡೆದು ಗಿಡವಾಗಿ ಮರವಾಗಿ ಫಲ ಕೊಟ್ಟು ಬೀಜ ಸಂತತಿಯನ್ನ ಮಾಡಿಕೊಳ್ಳಲು ಅದರದ್ದೇ ಆದ ಒಂದು ತಯಾರಿ ಬೇಕಲ್ವೇ? ಆ ಬೀಜ ಫಲ ಕೊಡಬೇಕಾದ್ರೆ ಹದವಾದ ತೇವಾಂಶದ ವಾತಾವರಣ ಬೇಕಲ್ವೇ ಕಂದ? ಹಾಗಾಗಿ ನಾವು Kalyana ಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ತಮ್ಮ ತೀರ್ಮಾನವನ್ನ ಆ ಮಗನಲ್ಲಿ ಹೇಳ್ಕೊಳ್ತಾರೆ. ಮಾರನೆಯ ದಿನ ಬೆಳಗಾಗುತ್ತಲೇ ಆ Mahadeva Bhoopala ಮತ್ತು ರಾಜಮಾತೆ Gangadevi ಯವರು ತಮ್ಮ ದಿನನಿತ್ಯದ ಬಳಕೆಯ ವಸ್ತ್ರದ ಹೊರತು ಮತ್ತೇನನ್ನೂ ತೆಗೆದುಕೊಳ್ಳದೆ ಹೊರಟು ನಿಂತಾಗ ಇಡೀ ನಗರವೇ ಅವಾಕ್ಕಾಗಿ ನಿಂತು ನೋಡತೊಡಗುತ್ತೆ. ಸಕಲ ವೈಭವಗಳನ್ನು ಮರೆತು ಎಲ್ಲ ಒಂದು ಸವಲತ್ತುಗಳನ್ನು ಕಾಲಿನಲ್ಲಿ ಒದ್ದು ಕೇವಲ ಸರಳ ದಂಪತಿಗಳಾಗಿ Kalyana ಕ್ಕೆ ಹೊರಟು ನಿಂತುಕೊಳ್ತಾರೆ. ಆತನ ಯುವರಾಜ ಲಿಂಗಾರತಿ ಎಷ್ಟು ಬೇಡ್ಕೊಂಡ್ರು ಕೂಡ ಮಹಾದೇವ ಭೂಪಾಲರು ಆನೆಗಳಿರಲಿ ಕಾಲಾಳುಗಳ ಬರುವಿಕೆಯನ್ನೂ ಕೂಡ ಒಪ್ಪಲಿಲ್ಲ. ಇಡೀ ರಾಜ ಬೀದಿಯ ತುಂಬೆಲ್ಲ ಜನಗಳೆಲ್ಲ ಸೇರ್ಕೊಂಡಿರ್ತಾರೆ. ಒಬ್ಬ ರಾಜ ಈಗ ಸಾಮಾನ್ಯನಾಗಿ Kalyana ಕ್ಕೆ ಅಥವಾ Kalyana ದತ್ತ ಮುಖ ಮಾಡಿ ಹೊರಡುವಂತೆ ಮಾಡಿದ ಆ ಬಸವಣ್ಣನ ಮಾಂತ್ರಿಕ ಶಕ್ತಿಗೆ ಬೆರಗಾಗಿ ಎಂತಹ ಬಸವಣ್ಣನಿರಬಹುದು ಅಂತೇಳಿ ಜನರು ತಮ್ಮ ಕಣ್ಣುಗಳನ್ನೇ ತಾವು ನಂಬದಂತೆ ಅವರು ಮಂತ್ರಮುಗ್ಧರಾಗಿ ಆ ಮಾಂತ್ರಿಕ ಶಕ್ತಿಗೆ ಬೆರಗಾಗಿ ನಿಂತು ನೋಡ್ತಾ ಇರ್ತಾರೆ. ಕೋಟೆಯ ಒಳಬಾಗಿಲ ಮುಂದೆ ಕಾವಲಿನವರು ತಲೆಬಾಗಿ ವಂದಿಸ್ತಾರೆ. ಹೊರಬಾಗಿಲ ಮುಂದೆ ನೆರೆದಿದ್ದಂತಹ ಜನರು ಸಾವಿರಾರು ಜನ ರಾಜರ ಪಾದಗಳಿಗೆ ಕಲ್ಲು ಮುಳ್ಳುಗಳು ಚುಚ್ಚದಿರಲಿ ಅಂತೇಳಿ ಹೂಗಳನ್ನ ಚೆಲ್ಲಿರ್ತಾರೆ. ಮಾಂಡವ್ಯಪುರದ ಮುಖದ್ವಾರಕ್ಕೆ ಬಂದಾಗ ಲಿಂಗಾರತಿ ಬಿಕ್ಕಿ ಬಿಕ್ಕಿ ಅಳತೊಡಗುತ್ತಾನೆ. ಆ ಅನಾಥ ಭಾವದ ಅಳು ಮಾಂಡವ್ಯಪುರದ ಜನರ ಕಣ್ಣಿನಲ್ಲೂ ಕೂಡ ನೀರು ತರಿಸುತ್ತೆ. ಎಲ್ಲರೂ ಕೂಡ ಜಯ ಜಯಕಾರದೊಂದಿಗೆ ಮಹಾದೇವ ಭೂಪಾಲರನ್ನ ಸವಾಲಾಕ್ಷ ದೇಶದಿಂದ ಕಳಿಸ್ಕೊಡ್ತಾರೆ. ರಾಜವೈಭೋಗದ ಪೂಜೆಗಿಂತ Kayaka ದಾಸೋಹದ ಕಲ್ಪನೆಗೆ ಮರುಳಾಗಿ ರಾಜ ರಾಣಿ ಆಗಿದ್ದವರು ಈಗ ಬರೀ ಕೇವಲ ಗಂಡ ಹೆಂಡತಿಯರಾಗಿ ಮುಂದೆ ಶರಣ ಶರಣೆಯರಾಗುವ ಭಾವವತ್ತು Kalyana ದ ಹಾದಿಯನ್ನು ಹಿಡಿತಾ ಬರಿಗಾಲಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ. ದಾರಿಯಲ್ಲಿ ದಣಿವಾದಾಗ ಅಲ್ಲೇ ಒಂದು ಮರದ ಕೆಳಗೆ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಳ್ತಾರೆ. Kayaka ಮಾಡಿ ಉಣ್ಣಬೇಕು, ಉಳಿದುದರಲ್ಲಿ ಜಂಗಮ ದಾಸೋಹವನ್ನ ಮಾಡಬೇಕು ಎನ್ನುವ ಬಸವಣ್ಣನವರ Kayaka ತತ್ವ ರಾಜನ ಮನಸ್ಸನ್ನ ನಾಟಿಬಿಟ್ಟಿರ್ತದೆ. ಒಬ್ಬ ರಾಜ, ಒಬ್ಬ ಮಹಾರಾಜ ಏನು Kayaka ಮಾಡಬೇಕು ಅಂತ ಒಂದು ಕ್ಷಣ ಗೊಂದಲದಲ್ಲಿ ಮುಳುಗೋಗ್ತಾನೆ. ಆಗ ಅವನ ಕಣ್ಣಿಗೆ ಕಂಡದ್ದು ಒಂದು ಅದ್ಭುತ ದೃಶ್ಯ. ಆ ಕಾಡಿನ ದಾರಿನಲ್ಲಿ ಅನೇಕ ಗುಜ್ಜರ ಹೆಣ್ಣು ಮಕ್ಕಳು ಕಟ್ಟಿಗೆಯನ್ನ ಹಾಯ್ದು ಹೊರೆ ಕಟ್ಟಿಕೊಂಡು ಸಾಲಾಗಿ ಹೊತ್ಕೊಂಡು ಹೋಗ್ತಾ ಇರ್ತಕ್ಕಂತಹ ಒಂದು ದೃಶ್ಯವನ್ನ ನೋಡ್ತಾನೆ ಮಹಾರಾಜ.
ಅದರಂತೆ ತಾನೂ ಕೂಡ ಒಂದಷ್ಟು ಕಟ್ಟಿಗೆಯನ್ನು ಹಾಯ್ದುಕೊಂಡು ಒಂದು ಬಳ್ಳಿಯನ್ನು ತೆಗೆದುಕೊಂಡು ಅದು ಹಗ್ಗವನ್ನಾಗಿ ಮಾಡಿಕೊಂಡು ಒರೆಯನ್ನು ಕಟ್ಟಿ ಆ ಸಾಲನ್ನೇ ಬೆಂಬಲಿಸಿ ಆ ಸಮೀಪದ ಊರೊಂದರಲ್ಲಿ ಹೋಗಿ ಅದನ್ನು ಮಾರಿ ಆ ಬಂದ ಹಣದಲ್ಲಿ ದಾಸೋಹಕ್ಕೆ ಬೇಕಾದಂತಹ ಪಡಿ ಪದಾರ್ಥಗಳನ್ನು ತಂದು ಒಂದು ಮಣ್ಣಿನ ಗಡಿಗೆಯಲ್ಲಿ ಅಂಬಲಿಯನ್ನು ಮಾಡಿ ಶಿವನಿಗೆ ಅರ್ಪಿಸಿ ತಾವಿಬ್ಬರು ಅಂಬಲಿ ಕುಡ್ಕೊಂಡು ಒಂದು ಕ್ಷಣ ವಿಶ್ರಮಿಸ್ತಾರೆ. ಹೀಗೆ Kalyana ಸಿಗುವವರೆಗೂ ಕೂಡ ದಾರಿಯುದ್ದಕ್ಕೂ ಸಕಲ ವೈಭೋಗದಲ್ಲಿ ಮೆರೆದಂತಹ ಮಹಾರಾಜ ತನ್ನೆಲ್ಲ ಪದವಿಯನ್ನ ಅಳೆದುಕೊಂಡು ಕಳೆದುಕೊಂಡು ಒಬ್ಬ ನಿಜ ಭಕ್ತನಾಗಿ ನಿಜ ಶರಣನಾಗಿ ದಾರಿಯುದ್ದಕ್ಕೂ ಕಾಯಕವನ್ನ ಮಾಡಿಕೊಂಡು ಅಂಬಲಿ ಕುಡ್ಕೊಂಡು ಹೊಟ್ಟೆ ಒರೆಯುತ್ತಾ Kalyana ದ ಪುರಪ್ರವೇಶವನ್ನ ಮಾಡ್ತಾನೆ. Kalyana ಕ್ಕೆ ಬಂದಂತಹ Mahadeva Bhoopala ಮತ್ತು Gangadevi ಯವರು ತಾವು ಪ್ರಯಾಣದುದ್ದಕ್ಕೂ ಮಾಡಿಕೊಂಡು ಬಂದಂತಹ ಕಟ್ಟಿಗೆಯ ಕಾಯಕವನ್ನೇ ಮುಂದುವರಿಸ್ತಾರೆ. ಊರ ಹೊರಗಿನ ಬಯಲೊಂದರಲ್ಲಿ ಸಣ್ಣದೊಂದು ಗುಡಿಸಲನ್ನು ಕಟ್ಟಿಕೊಂಡು ಆ ಶರಣರ ಅನುಭವದೊಳಗೆ ಒಂದಾಗುವ ಬಯಕೆಯಲ್ಲಿಯೇ ಕೆಲಕಾಲ ಗುಪ್ತರಾಗಿಯೇ ಉಳಿದು ಬಿಡ್ತಾರೆ. ಕಟ್ಟಿಗೆಯನ್ನ ಸಂಗ್ರಹಿಸಿ ಮಾರುವಂತಹ ಕಾಯಕ ಮಾಡೋದ್ರಿಂದಾಗಿ ಕಟ್ಟಿಗೆಗೆ ಮೋಳಿಗೆ ಅಂತ ಒಂದು ಹೆಸರಿರುತ್ತೆ. ಆದ್ದರಿಂದ ಇವರಿಗೂ ಕೂಡ ಮೋಳಿಗೆಯ ಮಾರಯ್ಯನೆಂಬ ಹೆಸರು ಮುನ್ನೆಲೆಗೆ ಬಂದು ತಾನು Mahadeva Bhoopala ಅಥವಾ ಮಹಾರಾಜ ಎನ್ನುವ ಹೆಸರೇ ಆ ರಾಜನಿಗೆ ಮರೆತೋಗುತ್ತೆ. ಅದೇ ರೀತಿಯಾಗಿ ರಾಣಿಯಾಗಿದ್ದ Gangadevi ಯ ಅಂಬಲಿಯ ಕೈರುಚಿಯ ಕಾರಣಕ್ಕೆ ಮಹಾದೇವಮ್ಮನೆಂದು ಶರಣರ ಬಾಯಲ್ಲಿ ಕರೆಸಿಕೊಳ್ಳತೊಡಗುತ್ತಾರೆ. ಸತಿ ಪತಿಯರು ಗುಪ್ತವಾಗಿ ಅನುಭವ ಮಂಟಪಕ್ಕೆ ಹೋಗಿ ಬಂದು ಅಲ್ಲಿನ ಅನುಭವದ ನುಡಿಗಳನ್ನು ಕೇಳಿ ಶರಣ ತತ್ವಗಳನ್ನು ಅರಿತು ಬೀಜವಾಗಿದ್ದ ಆಧ್ಯಾತ್ಮದ ಸೆಳೆತ ಚಿಗುರೊಡೆದು ವಚನ ರೂಪದಲ್ಲಿ ಹಾಡಾಗಿ ಕಾಯಕ ದಾಸೋಹದ ಮಹತ್ವವನ್ನು ಹಾಡತೊಡಗುತ್ತಾರೆ. ಪ್ರತಿದಿನ ಈ ಶರಣ ದಂಪತಿಗಳು ಎಂದಿನಂತೆ ತಮ್ಮ ಕಾಯಕದಲ್ಲಿ ತೊಡಗುತ್ತಾರೆ. ನಸುಕಿನಲ್ಲಿಯೇ ಎದ್ದು ಕಾಡಿಗೆ ಹೋಗಿ ಕಟ್ಟಿಗೆಯನ್ನು ಹೊತ್ತುಕೊಂಡು ಬಂದು ಆ ಕಟ್ಟಿಗೆಯನ್ನು Kalyana ದ ಪುರದಲ್ಲಿ ಮಾರಿ ಅಲ್ಲಿ ಬಂದಂತಹ ಹಣದಿಂದ ದಾಸೋಹಕ್ಕೆ ಬೇಕಾದಂತಹ ಪಡಿಪದಾರ್ಥಗಳನ್ನೆಲ್ಲ ತಂದು ಮಹಾದೇವಮ್ಮನವರ ಕೈಗೆ ಕೊಟ್ಬಿಟ್ಟು ಅವರು ತಮ್ಮ ದೇಹಕ್ಕಾದ ದಣಿವನ್ನು ನಿವಾರಿಸಿಕೊಳ್ಳಲು ಪಕ್ಕದ ಬಾವಿಯ ನೀರಲ್ಲಿ ಈಜಲಿಕ್ಕೆ ಹೋಗಿರುತ್ತಾರೆ. ದಾಸೋಹಕ್ಕಾಗಿ ಮಹಾದೇವಮ್ಮ ಎಲ್ಲ ಅಡುಗೆಯ ಸಿದ್ಧತೆಯಲ್ಲಿ ತೊಡಗಿರ್ತಾರೆ. ಮಹಾದೇವಮ್ಮನವರು ದಾಸೋಹವನ್ನು ಸಿದ್ಧಪಡಿಸುತ್ತಿರುವ ಸಂದರ್ಭದಲ್ಲೇ ಬಸವಣ್ಣನವರಿಗೋ ಈ ಗುಡಿಸಲ ಆ ಮನೆಗೆ ಹೋಗಿ ಆ ಶರಣ ದಂಪತಿಗಳ ಅಂಬಲಿಯ ರುಚಿಯನ್ನು ನಾನು ಸವಿಯಬೇಕು ಅನ್ನುವ ಒಂದು ಆಸೆಯಿಂದ ತುಂಬ ದಿನಗಳಿಂದ ಅವರು ಜಾತಕ ಪಕ್ಷಿಯಂತೆ ಕಾಯ್ತಾ ಇರ್ತಾರೆ. ಅದರಂತೆ ಅವತ್ತಿನ ಮಧ್ಯಾಹ್ನ ಪ್ರಸಾದಕ್ಕೋಸ್ಕರ ಮಾರಯ್ಯನವರ ಮನೆಯ ದಾಸೋಹಕ್ಕೆ ಬರ್ತಾರೆ.
ಈ ದಿನ ದಾಸೋಹಕ್ಕೆ ಬಂದವರು ಅಣ್ಣನವರು, ಬಸವಣ್ಣನವರು ಎಂಬುದನ್ನರಿತ ಮಹಾದೇವಮ್ಮ ಕಾಲಿಗೆ ನೀರನ್ನು ಕೊಟ್ಟು ಇಷ್ಟ ಲಿಂಗ ಪೂಜೆಗೆ ಅಣಿ ಮಾಡ್ತಾರೆ. ಸಂಗಮನಾಥ ಎನ್ನುತ್ತಾ ಅವರು ಪೂಜೆಯನ್ನ ಪೂರೈಸಿದ್ದೇ ತಡ, ಆ ಅಂಬಲಿಯನ್ನ ಸವಿದು ಮನಸಾರೆ ಹೊಗಳುತ್ತಾ ಹೊಟ್ಟೆ ತುಂಬ ಆ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಮಾರಯ್ಯನವರು ಬಾವಿಗೆ ಈಜಲಿಕ್ಕೆ ಅಥವಾ ಸ್ನಾನಕ್ಕೆ ಹೋಗಿದ್ದಾರೆ, ಅವರು ಬರೋ ತನಕ ನೀವು ಕುಳ್ತೀರಿ ಅಂತ ಎಷ್ಟು ಬೇಡ್ಕೊಂಡ್ರು ಕೂಡ ಕೇಳದ ಅಣ್ಣನವರು ತಾವು ಪ್ರಸಾದವನ್ನು ಮುಗಿಸಿ ಅವ್ರು ಹೇಳ್ತಾರೆ, ನನಗೆ ಅನ್ಯ ಕಾರ್ಯ ನಿಮಿತ್ತ ನಾನು ಹೊರಡಲೇಬೇಕು ಅಂತ ಹೇಳಿ ಹೊರಡುವಾಗ ತಮ್ಮ ಜೋಳಿಗೆಯಿಂದ ತಂದಿದ್ದಂತಹ ಒಂದು ಹೊನ್ನಿನ ಜಾಳಿಗೆ, ಅಂದರೆ ಅರ್ಥಾತ್ ಯಾವುದೋ ಒಂದು ಹೊನ್ನಿನ ತುಂಡನ್ನ, ಒಂದು ಚಿನ್ನದ ವಸ್ತುವನ್ನ ಅಲ್ಲಿ ಇಟ್ಟುಬಿಟ್ಟು ಅವರು ಹೋಗ್ಬಿಡ್ತಾರೆ. ಆಗ ಮಹಾದೇವಮ್ಮನವರು ಬಸವಣ್ಣನವರೇ ಸಾಕ್ಷಾತ್ ಜಂಗಮ ರೂಪದಲ್ಲಿ ನನ್ನ ಮನೆಗೆ ಶಿವನ ರೀತಿಯಲ್ಲಿ ಬಂದು ಹೋದ್ರಲ್ಲ ಅನ್ನುವ ಸಂತೋಷದಲ್ಲಿ ನಾನು ಹೇಗೆ ಉಪಚಾರ ಮಾಡಿದೆ, ಅದು ಸರಿಯೋ ತಪ್ಪೋ ಎನ್ನುವ ಗೊಂದಲದಲ್ಲಿ ಮುಳುಗೋಗಿರ್ತಾರೆ. ಇತ್ತ ಮಾರಯ್ಯನವರು ಸ್ನಾನವನ್ನು ಮುಗಿಸಿಕೊಂಡು ತಮ್ಮ ಗುಡಿಸಲಿಗೆ ಬಂದು ಲಿಂಗ ಪೂಜೆಯಲ್ಲಿ ನಿರತರಾದಾಗ ಅವರ ಕಣ್ಣಿಗೆ ಫಳ ಫಳ ಹೊಳೆಯುವ ಚಿನ್ನದ ಜಾಳಿಗೆ ಒಂದು ಕಾಣಿಸುತ್ತೆ, ಒಂದು ಚಿನ್ನದ ತುಂಡು ಕಾಣಿಸುತ್ತೆ. ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಆ ಲಿಂಗದೊಳಗೆ ಆ ಮನವು ಬೆರೆಯಲಿಲ್ಲ. ಅಂತರಂಗದ ನ್ಯೂನತೆ ಒಂದು ಎಲ್ಲೋ ಒಂದು ಕಡೆ ಫಳ ಫಳ ಹೊಳೆಯುತ್ತಾ ಗೋಚರಿಸ್ತಾ ಇರಬೇಕಾದ್ರೆ ಆ ಲಿಂಗದೊಂದಿಗೆ ಸಾಮರಸ್ಯ ಹೊಂದುವುದಾದರೂ ಹೇಗೆ? ಅವರ ಏಕಾಗ್ರತೆ ಅಲ್ಲಿ ಹಾಳಾಗ್ಬಿಡುತ್ತೆ. ತಕ್ಷಣ ಪೂಜೆಯಿಂದ ಎದ್ದು ಬಿಡ್ತಾರೆ. ಎದ್ದು ಬಿಟ್ಟು ಹೇಳ್ತಾರೆ, ಚೀಚಿ, ಏನಿದು ಕೆಟ್ಟ ವಾಸನೆ ಬರ್ತಾ ಇದೆಯಲ್ಲ ಮಾದೇವಿ, ಮನೆಯೊಳಗೆ ನಮ್ಮ ಕಾಯಕಕ್ಕೆ ಮಿಗಿಲಾದ ಯಾವುದೋ ಒಂದು ಕೊಳಕು ಬಂದು ಬಿದ್ದಿದೆ, ಎಲ್ಲೋ ಒಂದು ಕಡೆ ಒಂದು ಹಿಲಿ ಸತ್ತು ಬಿದ್ದಿರಬೇಕು, ಒಂದು ಕೋಲ್ ತಗೊಂಡು ಬಾ ಅಂತ ಕೂಗಿ ತಮ್ಮ ಧರ್ಮಪತ್ನಿಯನ್ನ ಕರೀತಾರೆ. ಅದರಂತೆ ಮಹಾದೇವಿಯವರು ಇಲಿಯೋ ಹೆಗ್ಗಣೋ ಸತ್ತೋಗಿರ್ಬೇಕು ಅಂತ ಹೇಳಿ ಒಂದು ಕೋಲನ್ನ ತಂದು ಮಾರಯ್ಯನವರ ಕೈಗೆ ಕೊಡ್ತಾರೆ. ಅವರು ಒಂದು ಕೈನಿಂದ ತಮ್ಮ ಮೂಗನ್ನ ಮುಚ್ಚಿಕೊಂಡು ಮತ್ತೊಂದು ಕೈನಲ್ಲಿ ಕೋಲನ್ನ ಹಿಡಿದು ಆ ಚಿನ್ನದ ಜಾಳಿಗೆ ಏನಿತ್ತು, ಆ ಚಿನ್ನದ ವಸ್ತು ಏನು ಬಸವಣ್ಣ ಅಲ್ಲಿ ಬಿಟ್ಟು ಹೋಗಿದ್ರು ಅದನ್ನು ತಮ್ಮ ಕೋಲಿನಿಂದ ತಳ್ತಾ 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 ತಮ್ಮ ಮನೆಯಿಂದ ಆಚೆ ಬಿಸಾಕ್ತಾರೆ. ಆಚೆ ಕಸದ ತೊಟ್ಟಿಗೆ ಬಿಸಾಡಾದ್ಮೇಲೆ ಅಬ್ಬಾ, ಈಗ ನೋಡು ನನಗೆ ಸಮಾಧಾನ ಆಯಿತು, ಅದರ ಕೆಟ್ಟ ವಾಸನೆಯಿಂದ ನನಗೆ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ, ನನಗೆ ಲಿಂಗ ಪೂಜೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿ ನಂತರ ತಮ್ಮ ಇಷ್ಟಲಿಂಗ ಪೂಜೆಯನ್ನು ಮುಂದುವರಿಸ್ತಾರೆ. ಎಂತಹ ಅದ್ಭುತವಾದ ನಿಷ್ಕಾಮ ಕರ್ಮಿ ಇವರು. ಒಂದು ಚಿನ್ನದ ತುಂಡು ಇವರ ಕಣ್ಣಿಗೆ ಸತ್ತ ಹೆಗ್ಗಣದ ರೀತಿ ಕಾಣಬೇಕಾದ್ರೆ ಇವರು ಆನುಭಾವಿಕವಾಗಿ ಎಷ್ಟು ಎತ್ತರಕ್ಕೆ ಬೆಳೆದು ಬಿಟ್ಟಿದ್ರು ಅನ್ನೋದು ನಮಗೆ ಅರ್ಥ ಆಗುತ್ತೆ. ಇವರ ಮುಂದಿನ ವಚನವನ್ನ ನಾವು ಕೇಳಿಸ್ಕೊಂಡ್ಬಿಟ್ರೆ ನಮ್ಮ ಮೈ ಮನಗಳೆಲ್ಲ ರೋಮಾಂಚನಗೊಳ್ಬಿಡ್ತವೆ. ಪ್ರತಿಯೊಬ್ಬರೂ ಕೂಡ ತಮ್ಮ ಬದುಕಿನಲ್ಲಿ ತಮ್ಮನ್ನ ಅವಲೋಕನ ಮಾಡಿಕೊಳ್ಳುವಂತಹ ವಚನ ಭಾವವಿದು. ಆನೆ ಕುದುರೆ ಭಂಡಾರವಿರ್ದಡೇನೋ, ತಾನುಂಬುದು ಪಡಿ ಅಕ್ಕಿ ಒಂದಾವಿನ ಹಾಲು, ಮಲಗುವುದರ್ಧ ಮಂಚ. ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಗ, ಒಡವೆ ತಾನೇನಪ್ಪುದೋ, ಕೈವಿಡಿದ ಮಡದಿ ಪರರ ಸಂಗ, ಪ್ರಾಣ ವಾಯುವಿನ ಸಂಗ, ಸಾವಿಂಗೆ ಸಂಗಡವಾರೂ ಇಲ್ಲ ಕಾಣ ನಿಕಳಂಕ ಮಲ್ಲಿಕಾರ್ಜುನ. ಆಹಾಹಾ, ಎಂತಹ ಅದ್ಭುತವಾದ Vachana. ಪ್ರಸ್ತುತ ಪ್ರತಿಯೊಬ್ಬ ಮನುಷ್ಯನು ಕೂಡ ತನ್ನ ವಿವೇಚನೆಗೆ ಒಳಪಡಿಸ್ತಕ್ಕಂತಹ ಒಂದು ಮಾತುಗಳು ಇದು. ಎಷ್ಟು ಅದ್ಭುತವಾಗಿ ತಮ್ಮನ್ನ ತಾವು ಅವಲೋಕನ ಮಾಡ್ಕೊಳ್ತಾರೆ ನೋಡಿ. ಮಹಾದೇವ ಭೂಪಾಲರು ರಾಜರಾಗಿದ್ದಾಗಿನ ಮತ್ತು Kalyana ದಲ್ಲಿ ಕಟ್ಟಿಗೆ ಕಡಿದು ಬದುಕುವ ಒಬ್ಬ ಸಾಮಾನ್ಯ ಜೀವನಕ್ಕೂ ಕೂಡ ಹೋಲಿಕೆ ಮಾಡಿ ನೋಡ್ತಾರೆ. ರಾಜನಾಗಿದ್ದಾಗ ಆನೆ, ಕುದುರೆ, ಸಂಪತ್ತು, ಏನೆಲ್ಲ ಭೋಗ ಭಾಗ್ಯಗಳು ನನ್ನಲ್ಲಿತ್ತು. ಅಷ್ಟಿದ್ದಾಗಲೂ ಕೂಡ ನಾನು ಊಟ ಮಾಡ್ತಿದ್ದದ್ದು ಒಂದು ಮುಷ್ಟಿ ಅಕ್ಕಿಯ ಅನ್ನ, ಕುಡಿಯುತ್ತಿದ್ದದ್ದು ಒಂದು ಮಿಳ್ಳೆ ಹಸುವಿನ ಹಾಲು, ಮಲಗುತ್ತಿದ್ದದ್ದು ಒಂದು ಅರ್ಧ ಮಂಚದಲ್ಲಿ. ಆದರೆ Kalyana ದಲ್ಲಿ ಅವರೀಗ ರಾಜರಲ್ಲ, ಒಬ್ಬ ಸಾಮಾನ್ಯ ಶರಣ. ಹಾಗಂತ ಇಲ್ಲೂ ಕೂಡ ಏನು ಉಪವಾಸ ಇಲ್ವಲ್ಲ, Kalyana ದಲ್ಲೂ ಕೂಡ ಆತ ತಿಂತಾ ಇದ್ದದ್ದು ಒಂದು ಮುಷ್ಟಿ ಅಕ್ಕಿಯ ಅನ್ನ ಊಟ ಮಾಡ್ತಾ ಇದ್ದೇನೆ, ಒಂದು ಮಿಳ್ಳೆ ಹಸುವಿನ ಹಾಲು ಕುಡಿತಾ ಇದ್ದೇನೆ, ಅರ್ಧ ಮಂಚದಲ್ಲಿ ನಾನು ಮಲಗ್ತಾ ಇದ್ದೇನೆ. ಹೀಗೆ ಹೇಳುವ ಮೂಲಕ ಅವರು ಸಮಾಜಕ್ಕೆ ಕೊಡುವ ಸಂದೇಶ, ಈ ಹುರುಳಿಲ್ಲದ ಸಿರಿಯ ನೆಚ್ಚಿಕೆಡಬೇಡ. ಮಹಾರಾಜನಾಗಿದ್ದಾಗಲೂ ಕೂಡ ನಾನು ಒಂದು ಮುಷ್ಟಿ ಅನ್ನ ಊಟ ಮಾಡ್ತಿದ್ದೆ, ಈಗ ಒಬ್ಬ ಸಾಮಾನ್ಯ ಸೇವಕ ಶರಣನಾದರೂ ಕೂಡ ನನ್ನ ಜೀವನ ಕ್ರಮದ ಅದು ಒಂದು ಮುಷ್ಟಿ ಅನ್ನದಲ್ಲೇ ನನ್ನ ಜೀವನ ನಡೀತಾ ಇದೆ, ಏನು ಬದಲಾವಣೆ ಇಲ್ಲ. ಆದರೆ ಆನೆ, ಕುದುರೆ, ಭಂಡಾರ, ವಜ್ರ, ವೈಡೂರ್ಯ ಎಲ್ಲ ಆ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಅದೆಲ್ಲ ಇಲ್ಲದೆ ಇದ್ರೂ ಕೂಡ ನಾವು ಬದುಕಬಹುದು. ಸಂಪತ್ತಿಗೆ ಯಾವ ಸತ್ವವೂ ಇಲ್ಲ. ಯಾಕೆಂದ್ರೆ ಮಾನವ ಸತ್ತೋಗ್ಬಿಟ್ರೆ ಅವನ ಉಸಿರು ಗಾಳಿಯಲ್ಲಿ ಸೇರುವುದು, ದೇಹವನ್ನ ಮಣ್ಣಿನಲ್ಲಿ ಹೂಳ್ತಾರೆ. ಅವನ ಪತ್ನಿ ಅಕಸ್ಮಾತ್ ಏನಾದರೂ ತಾರುಣ್ಯವಿದ್ದರೆ ಬೇರೆಯವರ ಜೊತೆ ಸಂಸಾರ ನಡೆಸಬಹುದು, ಸ್ವಲ್ಪ ವಯಸ್ಸಾಗಿದ್ರೆ ಮಕ್ಕಳ ಜೊತೆ ಮೊಮ್ಮಕ್ಕಳ ಜೊತೆ ಹೋಗ್ಬಿಡ್ತಾರೆ. ಹೀಗೆ ಎಲ್ಲರೂ ಕೂಡ ಅವರವರ ಹಾದಿಯನ್ನು ಹಿಡಿದೋಗ್ಬಿಡ್ತಾರೆ. ಆದರೆ ಸತ್ತವರ ಹಿಂದೆ ಬರುವುದಾದರೂ ಏನು? ಅವನು ಸಂಪಾದಿಸಿದ ಯಾವ ಸಂಪತ್ತು ಕೂಡ ಅವನ ಜೊತೆಯಲ್ಲಿ ಬರೋದಿಲ್ಲ. ಆ ಸಂಪತ್ತು ಅವನ ಸಾವನ್ನೂ ಕೂಡ ದೂರ ತಳ್ಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂತಹ ಸಂಪತ್ತನ್ನು ನೆಚ್ಚಿಕೆಡಬೇಡ ಎನ್ನುವ ಒಂದು ಅದ್ಭುತವಾದ ಸಂದೇಶವನ್ನು ಕೊಡ್ತಾರೆ. ಇವತ್ತು ಏನೆಲ್ಲ ಅನಾಹುತಗಳಾಗ್ತಾ ಇದೆ ನೋಡಿ, ಅದಕ್ಕೆಲ್ಲ ಕಾರಣ ಈ ಸಂಪತ್ತಿನ ಮೋಹ. ಸಂಪತ್ತಿನ ಮೋಹದಿಂದ ಆದರ್ಶಗಳ ಎಲ್ಲವನ್ನ ನಾವು ಗಾಳಿಗೆ ತೂರುವುದನ್ನು ನೋಡ್ತಾ ಇದ್ದೇವೆ. ಮನುಷ್ಯ ಸಾತ್ವಿಕ ಜೀವನವನ್ನ ಸಾಗಿಸ್ಬೇಕು, ಅವಗುಣಗಳನ್ನ ದೂರ ತಳ್ಳಿ ಸದ್ಗುಣಗಳನ್ನ ಬೆಳೆಸ್ಕೊಳ್ಬೇಕು, ಸಮಾಜಮುಖಿ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ಬೇಕು ಅನ್ನುವ ಒಂದು ಸಂದೇಶವನ್ನ 1000 ವರ್ಷಗಳ ಹಿಂದೆ ಈ ಶರಣ ನಮಗೆ ಕೊಡ್ತಾನೆ.
12ನೇ ಶತಮಾನದ ವಚನಕಾರರು ಸಂಪತ್ತಿಗೆ ಬದಲು ಸದ್ಗುಣಗಳ ಹಿಂದೆ ಹೋದವರು, ಸದಾಚಾರಿಗಳಾಗಿ ಬಾಳಿದವರು, ಸಮಾಜಮುಖಿ ಚಿಂತನೆಗಳನ್ನು ಹೊಂದಿ ಅದನ್ನು ಸಾಕಾರಗೊಳಿಸಲು ಯತ್ನಿಸಿದವರು. ಇದು ಬಹಳ ಮುಖ್ಯವಾಗಿ ಇಂದು ಪ್ರಸ್ತುತ ನಮ್ಮ ಯುವ ಪೀಳಿಗೆಗೆ ಮತ್ತು ವಿದ್ಯಾವಂತರಿಗೆ ಮಾರ್ಗದರ್ಶಿಯಾಗಬೇಕಾಗಿದೆ. ಹಣ ಹಣ ಅಂತೇಳಿ ಹಣದ ಹಿಂದೆ ಓಡಿದರೆ ಆತ ಹೆಣ ಆಗ್ತಾನೆ. ಮನುಷ್ಯನಿಗೆ ಬೇಕಾದದ್ದು ಸಂತೋಷ, ಒಂದಷ್ಟು ನೆಮ್ಮದಿ, ಆನಂದ. ಇದು ಬಾಹ್ಯ ವಸ್ತು, ಒಡವೆ, ಸಂಪತ್ತುಗಳಿಂದ ಸಿಗೋದಿಲ್ಲ. ಅದು ನಮ್ಮೊಳಗೆ ಇದೆ. ನಾವು ನೆಮ್ಮದಿಯಿಂದ ಇದ್ದೇವೆ ಅಂತ ಅಂದ್ಕೊಂಡ್ರೆ ನಾವು ನೆಮ್ಮದಿಯಿಂದ ಇರಬಹುದು. ನನ್ನಷ್ಟು ಸಂತೋಷ ಬೇರೆಯವರಿಗೆ ಯಾರಿಗೂ ಇಲ್ಲ, ನನ್ನಂತಹ ನೆಮ್ಮದಿಯ ಪುರುಷ ಬೇರೆ ಯಾರೂ ಇಲ್ಲ ಎನ್ನುವ ಭಾವನೆಯನ್ನು ನಾವು ಬೆಳೆಸ್ಕೊಂಡಾಗ, ಅಂತಹ ಭಾವನೆಗಳನ್ನು ನಮ್ಮೊಳಗೆ ನಾವು ಜೀವಂತವಾಗಿ ಇಟ್ಕೊಂಡಾಗ ಸಾರ್ಥಕ ಜೀವನವನ್ನು ಮಾಡಬಹುದು. ಇಂತಹ ಸಾರ್ಥಕ ಜೀವನವನ್ನು ನಡೆಸಿದವರು ನಮ್ಮ ವಚನಕಾರರು. ಆ ಕಾರಣಕ್ಕಾಗಿಯೇ ಇಂಥ ಅಪೂರ್ವ ಜೋಡಿಯನ್ನ ನೋಡಿ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ದಂಪತಿ ಏಕ ಭಾವವಾಗಿ ನಿಂದಲ್ಲಿ ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತು ಅಂತ ಹೇಳ್ತಾರೆ. ಕಾಯ ವಾಚ ಮನಸ ಸಂದಿಲ್ಲದಂತೆ ಬೆರೆತ ದಾಂಪತ್ಯ ಅವರದ್ದಾಗಿತ್ತು. ಇಂದ್ರಿಯ ಭೋಗದ ನೆಲೆಯಲ್ಲಿಯೇ ನಿಲ್ಲದೆ ಲಿಂಗಾಂಗ ಸಾಮರಸ್ಯದ ಉದಾತ್ತತೆಗೆ ತಮ್ಮ ಜೀವನವನ್ನ ಅವರು ಏರಿಸಿಕೊಂಡಿದ್ರು. ಆಧ್ಯಾತ್ಮಿಕ ಸಾಧನೆಯಲ್ಲಿ ಇವರೀರ್ವರು ಮುಟ್ಟಿದ ಔನ್ನತ್ಯಕ್ಕೆ ಅವರು ಬದಿರ್ತಕ್ಕಂತಹ ವಚನಗಳೇ ಸಾಕ್ಷಿ.